ಈಗ ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಅಂದರೆ ನೀವು ಸೋಲಿಗೆ ಅವ್ರು ಆ ಥರ ಅರಶಿನ ಕುಂಕುಮ ಕೊಟ್ಟು ದುಡ್ಡು ಹಂಚಿದ್ದೇ ಕಾರಣ ಅಂದರೆ ಕೊಂಡ್ಕೊಂಡ್ಬಿಟ್ರ, ಹೆಣ್ಮಕ್ಳನ್ನ ಕೊಂಡ್ಕೊಂಡ್ರ ಓಟಿನ ಮೂಲಕ?
ಮೇಡಮ್, ಅವ್ರು ಏನು ಹೇಳಿದ್ರು ಅಂದರೆ ಡಿ ಸಿ ಸಿ ಬ್ಯಾಂಕಲ್ಲಿ ದುಡ್ಡು ಕೊಡೋದು ಅದು ಅದು ವಾಪಸ್ ಕಟ್ಟಬೇಕಂತಿರೋದು, ಅದು ಕಟ್ಟಬಾರ್ದಂತಲ್ಲ. ಇವ್ರೇನು ಮಾಡ್ದಂದರೆ ಇದನ್ನು ನಾವು ಕೊಡ್
ಅಂದರೆ ಇವ್ರು ಕೊಟ್ಟಿದ್ದನ್ನ ವಾಪಸ್ ಕಟ್ಟಬೇಕು ಲೋನ್ ಅಂತ ಕೊಟ್ರ ಹೆಂಗೆ? ಅಲ್ಲ, ಗಿಫ್ಟ್ ಅಂತ ಕೊಟ್ರಾ?
ಅಲ್ಲ, ಇವ್ರು ನಾನು ಇದನ್ನು ನಿಮಗೆ ಮನ್ನಾ ಮಾಡಿಸ್ತೀನಿ, ನೀವು ವಾಪಸ್ ಕಟ್ಟಂಗಿಲ್ಲ, ನಾನು ಫ್ರೀಯಾಗಿ ನಿಮ್ಮ ಮನೆ ಬಾಗಿಲು ತಂದು ಕೊಡ್ತಾ ಇದ್ದೀನಿ ಅಂತೇಳಿ ಎಲ್ಲರ ಮುಂದೆ ಭರವಸೆ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಕೋಟಿ ಕೋಟಿಗಳೆಲ್ಲ ನಮ್ಮ ಮನೆ ಬಾಗಿಲು ತಂದು ಕೊಡ್ತಾರೆ, ಯಾವ ಬ್ಯಾಂಕವ್ರು ತಂದು ಕೊಟ್ಟರು ಅಂತೇಳಿ ಅವ್ರ ಮನಸ್ಸಲ್ಲಿ ಆ ಪರಿಣಾಮ ಬೀರಿತು.
ಹ್ಞೂ
ಹಂಗಾಗಿ ಅವರು ನಾವು ಆ ವರ್ಷದಲ್ಲಿ ನಾವು ಸೋತು ಮೇಡಮ್, ಇದು ಕಾರಣ
ಹ್ಞೂ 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 ಅಲ್ಲ, ಮತ್ತೆ ಸಮಸ್ಯೆ ಆಗ್ಲಿಲ್ವಾ ವಾಪಸ್ ಕಟ್ಟಬೇಕು ಅಂತಂದಾಗ?
ಮೇಡಮ್. ಇವತ್ತು ಹೋರಾಟಗಳು ನಡೀತಾ ಇದೆ, ಕೇಸ್ಗಳಾಗ್ತಾ ಇದೆ, ಯಾರು D C C bank recovery ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಬ್ಯಾಂಕ್ನ ಅಧಿಕಾರಿಗಳು ದಿನನಿತ್ಯ ಅವ್ರ ಮನೆ ಬಾಗಿಲಿಗೆ ಹೋಗ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಜನರು ತಪ್ಪಲ್ಲ, ಜನರಿಗೆ ಇವರು ಸುಳ್ಳು ಹೇಳ್ಕೊಟ್ರಲ್ಲ, ಇವರು ತಪ್ಪು. ಆಮೇಲೆ ಇವತ್ತು ಮೇಡಮ್ ನನ್ನ ಕ್ಷೇತ್ರದಲ್ಲೇ ಐದು ನೂ ಐದು ನೂರು ಗಾ ಸಂಘಗಳನ್ನು ಫೇಕ್ ಸಂಘಗಳನ್ನು ಮಾಡಿದ್ದಾರೆ, ಅದು ರಿಜಿಸ್ಟರ್ ಆಗಿಲ್ಲ.
ಹ್ಞೂ
ಆ ಸಂಘಗಳ ಹೆಸರಲ್ಲಿ ಇವರೇ ದುಡ್ಡು ಡ್ರಾ ಮಾಡಿಬಿಟ್ಟಿದ್ದಾರೆ.
ಹ್ಞೂ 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 ಅಂದರೆ ಆ ಸಂಘದಲ್ಲಿ ಮಹಿಳೆಯರಿಲ್ಲ, ಫೇಕ್ ಅಕೌಂಟ್ಗಳು.
ಇವತ್ತು ಹೈಕೋರ್ಟಲ್ಲಿ ಕೇಸುಗಳಿದೆ, ಲೋಕೋ ಮಹಿಳೆಯರೇ ಇಲ್ಲ, ಇವರೇ ಹೆಸರುಗಳು ಮಾಡಿಕೊಂಡು ಆ ಹೆಸರಲ್ಲಿ ಒಂದು ಸಂಘಕ್ಕೆ ಐದೈದು ಲಕ್ಷ ರೂಪಾಯಿ ಡ್ರಾ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಸುಮಾರು ನನ್ನೊಂದು ಗಾ ಕ್ಷೇತ್ರದಲ್ಲಿ ಐನೂರು ಕೋಟಿ ಡ್ರಾ ಮಾಡಿದ್ದಾರೆ.
ಅಲ್ಲ ಸರ್, ಈಗ ಸಂಘಗಳನ್ನ ಮಾಡಿದಾಗ ಮಹಿಳೆಯರು ಯಾರ್ಯಾರು ಇದ್ದಾರೆ ಅನ್ನೋದು ಒಂದು ಸಿಗ್ನೇಚರ್ ಇರುತ್ತೆ, ಅವ್ರ ಆಧಾರ್ ಪ್ರೂಫ್ ಇರುತ್ತೆ, ಏನೂ ಇಲ್ವಾ?
ಈಗ ನಿಮಗೆ ಒಂದು ನೂರು ಸಂಘಕ್ಕೆ ಹಂಗೆ ಸಾಲ ಕೊಟ್ಟರೆ ಇನ್ನು ಇನ್ನೂರು ಸಂಘಗಳು ಅವ್ರ ಫೇಕ್ ಡಾಕ್ಯುಮೆಂಟ್ಗಳು ಮಾಡಿಕೊಂಡು ಅವ್ರ ಹೆಸರು ದುಡ್ಡು ದುಡ್ಡು ಡ್ರಾ ಮಾಡಿಬಿಟ್ಟವ್ರೆ.
ಹ್ಞೂ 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 ಹ್ಞೂ
ಈಗಿನ ಶಾಸಕರದ್ದು ಅವ್ರ ಮೇಲೂ ಕೇಸ್ಗಳಿದೆ, ಅವ್ರ ಮೇಲೂ ಎಂಕ್ವೈರಿ ಇದೆ, ಅದಕ್ಕೆ ಹೋಗಿ ಸ್ಟೇ ತಂದವ್ರೆ.
ಹ್ಞೂ ಹ್ಞೂ ಓಕೆ.
ಅಧ್ಯಕ್ಷರು ಈ ಡೈರೆಕ್ಟರ್ ಮೇಲೆ ಇಬ್ಬರ ಮೇಲೂ ಕೇಸ್ಗಳು ನಡೀತಾ ಇದೆ.
ಒಂದು ರೀತಿ ನಿಮ್ಗೆ ಮೋಸ ಆಯಿತು ಅನ್ ಅಂತ.
ಹಿಂಗೆ ನನಗೆ ಅಂತಲ್ಲ, ನಮ್ಮ ಕ್ಷೇತ್ರ ಜನರಿಗೂ ಮೋಸ ಆಗಿದೆ.
ಹಾಂ, ಮೋಸ ಆಯಿತು.
ಡಿ ಸಿ ಸಿ ಬ್ಯಾಂಕಿನ ಏನು ನಿಯಮಾವಳಿಗಳಿತ್ತೋ ಆ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಇವತ್ತು ಅಧಿಕಾರಕ್ಕೆ ಒಂದಕ್ಕೋಸ್ಕರ ಬೆ ಡಿ ಸಿ ಸಿ ಬ್ಯಾಂಕನ್ನು ಬಲಿ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಅದ್ರ ಉದ್ದೇಶನೇ ಬೇರೆ, ಅದನ್ನು ಈಡೇರಿಸಲಿಲ್ಲ ಇವರು, ಸ್ವಂತಕ್ಕೆ ಬಳಸ್ಕೊಂಡಿದ್ದಾರೆ.
ಓಕೆ. ಹ್ಞೂ
ಆ ಪರಿ ಅದರ ಪರಿಣಾಮ ಮುಂದೆ ಎದುರಿಸ್ತಾರೆ ಅವರು.
ಈಗ ಎರಡು ಸಾವಿರದ ಹದಿನೆಂಟರಲ್ಲೇನೋ ಈ ಥರ ಇಡೀ ಜನ ಮೋಸ ಹೋದರು, ಬಟ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಮತ್ತೆ ನಿಮ್ಗೆ ಅವಕಾಶ ಬರುತ್ತೆ, ಆಗಲೂ ನೀವು ಸೋಲ್ತೀರಾ?
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೋಲೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಈಗಿನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅವರೇ ನೇರವಾಗಿ ಕಾರ್ಡಲ್ಲಿ ಸಹಿ ಮಾಡಿ ಕೊಟ್ಟರು, ಐದು ಗ್ಯಾರಂಟಿಗಳನ್ನು ಉಚಿತವಾಗಿ ನಿಮ್ಮ ಮನೆ ಬಾಗಿಲು ಕೊಡ್ತೀವಿ ಅಂತೇಳಿ, ಇನ್ನು ನಿಮ್ಮ ಬದುಕನ್ನು ಹಸನು ಮಾಡ್ಕೊಳ್ತೀವಿ, ಇನ್ಯಾವ ಪಕ್ಷನೂ ಮಾಡಲ್ಲ ನಾವೇ ಅಂತೇಳಿ ಎಲ್ಲ ಭರವಸೆಗಳನ್ನ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಎಲೆಕ್ಷನ್ ಮುಂಚಿತವಾಗಿ ಒಂದು ವಿಸಿಟಿಂಗ್ ಕಾರ್ಡ್ ಟೈಪೇ ಕೊಟ್ಬಿಟ್ರು ಅವರು, ಐಡೆಂಟಿ ಕಾರ್ಡ್ ಟೈಪು.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಗೆದ್ದ ತಕ್ಷಣ ನೀವು ಅದು ಡ್ರಾ ಮಾಡ್ಕೊಬೋದು, ನಿಮ್ಮ ಅಕೌಂಟ್ಗೆ ನೇರವಾಗಿ ಬಂದು ಬೀಳುತ್ತೆ ಅಂತೇಳಿ ಏನೇನೋ ಸುಳ್ಳು ಭರವಸೆಗಳು ಕೊಟ್ಟರು.
ಹ್ಞೂ
ಮೇಡಮ್, ರಾಜ್ಯದ ಜನ ಯಾವತ್ತೂ ಕೂಡ ನಮ್ಗೆ ಐದು ಗ್ಯಾರಂಟಿ ಕೊಡಿ ಅಂತ ಕೇಳಿಲ್ಲ, ಈಗ ಇವರಾಗಿ ಇವರು ಕೊಟ್ಟರು.
ಹ್ಞೂ ಹ್ಞೂ
ಹಂಗಾಗಿ ಜನ ಕೂಡ ಐದು ಗ್ಯಾರಂಟಿಗಳು ಕೊಡ್ತಾ ಇದ್ದಾರಲ್ಲ ಅಂತೇಳ್ಬಿಟ್ಟು ನಾ ಸುಳ್ಳು ಹೇಳಿ ಅವ್ರ ಹತ್ರ ಓಟ್ ತಗೊಂಡ್ರು, ಅದಕ್ಕೆ ಮಾರು ಹೋದರು.
ಹ್ಞೂ
ಅದ್ರ ಜೊತೆಗೆ ನಮ್ಮ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮುಂಚೆ ನಮ್ಮ ಸರ್ಕಾರ ಇತ್ತು.
ಹ್ಞೂ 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 ಹ್ಞೂ
ಆ ಚುನಾವಣೆಗೆ ಬರೋ ಸಂದರ್ಭದಲ್ಲಿ ಸರ್ಕಾರದ ಅಭಿವೃದ್ಧಿನೂ ಕೂಡ ಆ ಟೈಮಲ್ಲಿ ಅಂದುಕೊಳ್ಳುವ ರೀತಿಯಲ್ಲಿ ಏನೂ ಆಗಲಿಲ್ಲ.
ಹ್ಞೂ
ಆಗಲಿಲ್ಲ ಅಂತ ಹೇಳಿದ್ರೆ ಸುಮಾರು ಕ್ಷೇತ್ರಗಳಲ್ಲಿ ನಾವು ಏನು ಹೇಳಬೇಕು ಅದು ಹೇಳೋಕ್ಕೆ ಸಮಯನೇ ಸಿಕ್ಕಲಿಲ್ಲ.
ಹ್ಞೂ
ಮ್ಯಾನುಪ್ಲಾಸ್ಟ್ ಒಂದು ಹದಿನೈದು ದಿವಸದಲ್ಲಿ ನಮಗೆ ರಿಲೇ ವಾರದಲ್ಲಿ ಗೊತ್ತಾಯಿತು.
ಹ್ಞೂ
ಅದು ನಾವು ಓದಿ ಸ್ಟಡಿ ಮಾಡ್ಕೊಳ್ಳೋಕ್ಕೆ ನಮಗೂ ತ ಸಮಯ ಸಿಕ್ಕಿರಲಿಲ್ಲ, ಜನಗಳಿಗೆ ಹೇಳಿ ತಿಳಿಸೋ ನಂತರ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಈ ರೀತಿ ಒಂದಲ್ಲ ಒಂದು ಕಾರಣದಲ್ಲಿ ನಾವು ಆ ಸಂದರ್ಭದಲ್ಲಿ ಸರಿಯಾಗಿ ಏನು ಆಡಳಿತದ ಕೊರತೆ ಇತ್ತೇನೋ ಅಂತ ಅನಿಸ್ಬಿಡ್ತು ಮೇಡಮ್.
ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಯಾವ ರೀತಿ ಮೋಸ ಆಯಿತು ಜನರಿಗೆ ಏನಾದ್ರು ಗೊತ್ತಿದೆ, ಹತ್ತು ವರ್ಷದ ಆಡಳಿತದ ಬಗ್ಗೆ ನನಗೆ ಗೊತ್ತಿದೆ, ಸೊ ನಾನು ಎಕ್ಸ್ಟ್ರಾ ವರ್ಕ್ ಮಾಡಬೇಕಾಗಿಲ್ಲ, ಜನ ಓಟ್ ಹಾಕ್ತಾರೆ ಅನ್ನೋ ನಂಬಿಕೆಗೆ ನೀವು ಸೋತು ಬಿಟ್ರ?
ಅಲ್ಲ, ನಂಬಿಕೆ ಅಂತ ಹೇಳಿದ್ರೆ ನಮ್ಮ ಕ್ಷೇತ್ರದ ಜನ ನಾವು ಅವ್ರನ್ನೇ ನಂಬಬೇಕಲ್ಲ ಮೇಡಮ್, ಬೇರೆ ಯಾರನ್ನ ನಂಬಕ್ಕಾಗತ್ತೆ?
ಹ್ಞೂ
ಅವರೇ ನಮಗೆ ತಾಯಿ ತಂದೆ ಅಣ್ಣ ತಮ್ಮಂದರು. ರಾಜಕೀಯ ಕ್ಷೇತ್ರಕ್ಕೆ ಹೋದಾಗ ಅವರೇ ನಮ್ಮನ್ನು ಕೈ ಹಿಡಿಯೋಂಥದ್ದು, ಗೆಲ್ಲಿಸ್ತಕ್ಕಂಥದ್ದು.
ಬಟ್ ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗಿಂತ ಮುಂಚೆ ಅನೌನ್ಸ್ ಮಾಡ್ತೀರಾ, ನಾನು ಹತ್ತು ಸಾವಿರ ಜನಕ್ಕೆ ಹತ್ತು ಸಾವಿರ ಮನೆಗಳಿಗೆ ಒಂದು ಕೆಲಸ ಕೊಡ್ತೀನಿ ಅಂತ ಹೇಳಿ ಒಂದು ಭರವಸೆ ಕೊಡ್ತೀರಾ. ಜನ ಆ ಭರವಸೆನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ವಾ?
ಮೇಡಮ್, ನಮ್ಮ ಕಾರ್ಖಾನೆ ನನಗೆ ಒಂದು ಅನ್ನಿಸ್ತು, ನನ್ನ ಜೀವನದಲ್ಲಿ ಎಲ್ಲ ಸಂದರ್ಭದಲ್ಲೂ ನಾನು ಒಂದು ತೀರ್ಮಾನ ಮಾಡ್ತೀನಿ ಮೇಡಮ್.
ಹ್ಞೂ
ನನಗೆ ವೈಯಕ್ತಿಕವಾಗಿ ಏನೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ನನ್ನ ನಂಬಿದಂಥವ್ರನ್ನ, ನನಗೆ ಯಾರು ಸಹಾಯ ಮಾಡಿದಂಥವ್ರನ್ನ ಅವ್ರಿಗೆ ನಾವೇನಾನ ಮಾಡಬೇಕು ಅನ್ನೋದು ಒಂದು ನನ್ನ ಮನಸ್ಸಲ್ಲಿ ಅದು ಯಾವಾಗಲೂ ಇರುತ್ತೆ ಮೇಡಮ್.
ಹ್ಞೂ ಹ್ಞೂ
ಎರಡು ಸಾರಿ ಅಧಿಕಾರ ಕೊಟ್ಟಂಥ ನನ್ನ ಕ್ಷೇತ್ರದ ಜನರಿಗೆ ನಾನೇ ಆದರೂ ಮಾಡಬೇಕಲ್ಲ ಶಾಶ್ವತವಾಗಿ ಅನ್ನುವಂಥದ್ದು ನನ್ನ ತಲೆಗೆ ಬಂತು ಮೇಡಮ್.
ಹ್ಞೂ ಹ್ಞೂ
ನಮ್ಮ ಕ್ಷೇತ್ರದಲ್ಲಿ ಇವತ್ತು ಮೂವತ್ತರಿಂದ ನಲ್ವತ್ತು ಸಾವಿರ ಜನ ದಿನನಿತ್ಯ ಟ್ರೈನಲ್ಲಿ ಪ್ರಯಾಣ ಮಾಡ್ತಾರೆ ಬೆಂಗಳೂರಿಗೆ ಮೇಡಮ್.
ಹ್ಞೂ
ಮನೆ ಕೆಲ್ಸಕ್ಕೆ ಬರ್ತಾರೆ, ಗಾರೆ ಕೆಲ್ಸಕ್ಕೆ ಬರ್ತಾರೆ, ಪೇಂಟ್ರ್ ಕೆಲ್ಸಕ್ಕೆ ಬರ್ತಾರೆ, ಕಾರ್ಪೆಂಟ್ರ್ ಕೆಲ್ಸಕ್ಕೆ ಬರ್ತಾರೆ, ವಾಚ್ಮ್ಯಾನ್ ಕೆಲ್ಸಕ್ಕೆ ಬರ್ತಾರೆ, ನರ್ಸ್ ಕೆಲಸ ಮಾಡೋಕ್ಕೆ ಬರ್ತಾರೆ.
ಹ್ಞೂ
ಈ ರೀತಿ ನಾನಾ ಉದ್ಯೋಗಗಳನ್ನು ಬಯಸಿ ಬೆಂಗಳೂರಿಗೆ ಬರ್ತಾರೆ ಮೇಡಮ್ ದಿನನಿತ್ಯ ಟ್ರೈನಲ್ಲಿ.
ಹ್ಞೂ
ಇವ್ರಿಗೆ ಏನಾದರೂ ಅಲ್ಲೇ ಸ್ಥಳೀಯವಾಗಿ ಉದ್ಯೋಗ ಕೊಡಬೇಕಲ್ಲ ಅಂತೇಳ್ಬಿಟ್ಟು ನಾನೇನು ಮಾಡಿದೆ ಮೇಡಮ್, ಒಂದು ಗಾರ್ಮೆಂಟ್ಸನ್ನು ತೆಗೆದುಕೊಂಡು ಹೋಗ್ಬೇಕು, ಅಲ್ಲಿ ಮಾಡಬೇಕು, ಹೆಣ್ಮಕ್ಳಿಗೆ ಕೆಲಸ ಕೊಡಬೇಕು ಅನ್ನೋಂಥದ್ದಾಗ ಆಮೇಲೆ ನನಗೆ ತೋ ಮಾಡಬೇಕು ಅಂದಾಗ ನಾನು ಗೋಕುಲ್ ದಾಸ್ ಅವರು ಸರ್ವೆ ಮಾಡಿ ಆಯಿತು, ನಿಮ್ಮ ನೀವು ಜಾಗ ಕೊಟ್ಟರೆ ನಾವು ಕಾರ್ಖಾನೆಯಲ್ಲಿ ಪ್ರಾರಂಭ ಮಾಡ್ತೀವಿ ಅಂತಂದರು.
ಹ್ಞೂ ಹ್ಞೂ
ಅದು ಒಪ್ಪಿ ಆದಮೇಲೆ ಎರಡು ಲಕ್ಷ ಸ್ಕ್ವೇರ್ ಫೀಟಲ್ಲಿ ಕಾರ್ಖಾನೆ ಕಟ್ಟಿ ಕಳೆದ ಎಂಟು ತಿಂಗಳಿಂದ ಇವತ್ತು ಕಾರ್ಖಾನೆ ಪ್ರಾರಂಭ ಆಗಿದೆ.
ಹ್ಞೂ ಹ್ಞೂ ಮಾತುಕತೆ ಆಗಿದ್ದು ಗಾರ್ಮೆಂಟ್ಸ್ ಓಪನ್ ಮಾಡಬೇಕು ಅಂತ ಚುನಾವಣೆಗಿಂತ ಮುಂಚೆ.
ನಾನು ಚುನಾವಣೆ ಸಂದರ್ಭ
ಓಕೆ, ನಿಮ್ಮ ಮಗನೂ ಕೂಡ ಇದೇ ಕ್ಷೇತ್ರದಲ್ಲಿದ್ದಾರೆ.
ಮಗ T A P M C ಅಧ್ಯಕ್ಷರಾಗಿದ್ದಾರೆ.
ಹ್ಞೂ ಹ್ಞೂ
ಅವರು ನಮ್ಮ ತಾಲೂಕಿನ ರೈತರೆಲ್ಲ ಸೇರಿ, ಷೇರುದಾರರೆಲ್ಲ ಸೇರಿ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ ಕಾರ್ಯ ಕಾರ್ಯಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಸೊ ಮುಂದಕ್ಕೆ ನಿಮ್ಮ ಸ್ಥಾನ ಅವ್ರು ತುಂಬೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ.
ಆಗ ಹಾಗಂತ ಏನು ನಾನು ಹೇಳಕ್ಕೆ ಬರೋದಿಲ್ಲ ಮೇಡಮ್. ಯಾರ್ಯಾರಿಗೆ ಏನೇನು ಲಭಿಸ್ಬೇಕು, ಆಮೇಲೆ ಅವ್ರಿಗೂ ಅದೃಷ್ಟ ಅನ್ನೋದಿರಬೇಕು, ಮತ್ತು ಜನ ಒಪ್ಪಬೇಕು, ಆಮೇಲೆ ಇವೆಲ್ಲ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಮ್ಮನ್ನು ಸ್ವಯಂ ಘೋಷಿತವಾಗಿ ನಾವು ಘೋಷಣೆ ಮಾಡ್ಕೊಳ್ಳೋದು ತಪ್ಪಾಗುತ್ತೆ.
ಅಂದ್ರೆ ಅವ್ರಿಗೆ ಹೋರಾಟದ ಮನೋಭಾವ ಇದೆಯಾ, ಬರ್ಬೇಕು ನಾನು ಮುಂದಕ್ಕೆ ಎಲೆಕ್ಷನ್ಗೆ ಅನ್ನೋದಿದೆಯಾ?
ಪ್ರತಿಯೊಬ್ಬ ಮನುಷ್ಯರಲ್ಲೂ ಮೇಡಮ್ ಈಗ ಏನಾಗುತ್ತೆ, ಕುಟುಂಬ ಕುಟುಂಬ ಅಂತೇಳಿ ಒಂದು ಕಡೆ ಇವತ್ತು ರಾಜಕಾರಣದಲ್ಲಿ ಆ ಪ್ರಶ್ನೆ ಎಲ್ಲರೂ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕುಟುಂಬ ಅನ್ನೋದಕ್ಕಿಂತ ಇದು ಡೆಮಾಕ್ರಸಿ ಸರ್, ಪ್ರಜಾಪ್ರಭುತ್ವ.
ಹ್ಞೂ
ಎಲ್ಲರಿಗೂ ಮತದಾನ ಕೊಟ್ಟಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹ್ಞೂ
ಮತದಾನ ಅಂತ ಯಾವ ವ್ಯಕ್ತಿಗೆ ಬರ್ತದೋ ಆ ವ್ಯಕ್ತಿ ಸ್ವತಂತ್ರರಾಗ್ತಾರೆ.
ಹ್ಞೂ
ಅವರು ಯಾವುದೇ ಕ್ಷೇತ್ರದಲ್ಲಿ ಕ್ಷೇತ್ರವನ್ನು ಬಳ ಬ ಸ್ವೀಕಾರ ಮಾಡ್ಬೋದು.
ಹ್ಮ್.
ಆ ಕ್ಷೇತ್ರದಲ್ಲಿ ಹೋದಾಗ ಆ ಜನ ಆ ಜನರಿಗೂ ಅವ್ರಿಗೆ ಬಿಟ್ಟ ವಿಷಯ.
ಹ್ಮ್.
ಹಂಗಾಗಿ ಇದರಲ್ಲಿ ನಾನು, ನನ್ನ ಮಗ, ನನ್ನ ಮಗಳು, ನಮ್ಮ ತಾಯಿ ಅನ್ನೋದು ನನ್ನ ಮನೆ ಒಳಗಡೆ ಮಾತ್ರ.
ಹ್ಮ್.
ಆಚೆ ಕಡೆ ಬಂದಾಗ ನಾವೆಲ್ಲರೂ ಕೂಡ ನಮ್ಮ ಕ್ಷೇತ್ರದ ಮನೆ ಮಕ್ಕಳು ನಾವು.
ಹ್ಮ್ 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 ಓಕೆ.
ಹಾಂ ಮೇಡಮ್.
ಆಮೇಲೆ ಇನ್ನೊಂದು, ಈಗ ತೃತೀಯ ಲಿಂಗಿಗಳಿಗೋಸ್ಕರ ಒಂದು ಸಮಾನವಾದಂಥ ಒಂದು ಹೋರಾಟ ಸಿಗಬೇಕು, ಒಂದು ಒಂದು ಹಕ್ಕು ಸಿಗಬೇಕು ಅಂಥೇಳಿ ಭಾಳ ಹೋರಾಟ ಮಾಡ್ತಾ ಇದ್ದೀರಾ. ಸೊ ಒಂದು ಸಮುದಾಯದ ಸಮಾನ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾ ಇದ್ದೀರಾ. ಸೊ ಏನು ಸಮಸ್ಯೆಗಳನ್ನು ನೀವು ಕಂಡ್ಕೊಂಡಿದ್ದೀರಾ ಸರ್ ಅವರಲ್ಲಿ, ತೃತೀಯ ಲಿಂಗಿಗಳಲ್ಲಿ?
ಇದು ಶೋಚನೀಯ ಸಂಗತಿ ಮೇಡಮ್.
ಹ್ಮ್.
ನೋಡಿ ಮೇಡಮ್, ನಮಗೆ ಸಮಾಜದಲ್ಲಿ ಈ ಇಲ್ಲಿವರೆಗೂ ನಾನು ಮಾತಾಡಿದ ವಿಷಯಗಳೇ ಒಂದು ರೀತಿ, ಆದರೆ ಇವತ್ತು ತಾವು ಈ ಈಗ ನೀವು ಮಾ ಕೇಳಿರೋ ಪ್ರಶ್ನೆ ಇದೆಯಲ್ಲ, ಇದು ಭಾಳ ದುಃಖಕರವಾದ ಸಂಗತಿ
ಹ್ಮ್. ಅಂದರೆ ಈ ವಿಚಾರಕ್ಕೆ ಯಾಕೆ ನಿಮ್ಮ ಮನಸ್ಸು ಸೆಳೀತು ಅಂತ ಏನು ನೋಡಿದ್ರಿ ಅಂಥ ಪ್ರಾಬ್ಲಮ್ ನೀವು?
ಮೇಡಮ್. ನಾನು ಮಂಗಳಮುಖಿಯವ್ರ ವಿಷಯದಲ್ಲಿ ನನಗನ್ಸಿದ್ದು ಒಂದೇ ಒಂದು, ಅವರು ಯಾರೋ ತಂದೆ ತಾಯಿ ಎತ್ತ ಮಕ್ಕಳು ತಾನೆ, ಯಾರನ್ನಾಗಿರ್ಬೋದು.
ಹ್ಮ್. ಅಂದರೆ ನಿಮಗಾದ ಶೋಷಣೆ ಬಹುಶಃ ಇವರಿಗೂ ಆಗ್ತಾ ಇದೆ ಅನ್ನೋದು ನಿಮ್ಮ ಮನಸ್ಸಿಗೆ ತಟ್ಟಿದೆ, ಇನ್ನೂ ಹೆಚ್ಚಾಗಿ ಆಗ್ತಾ ಇದೆ.
ಇನ್ನೂ ಹೆಚ್ಚಾಗಿ ಆಗ್ತಾ ಇದೆ ಮೇಡಮ್, ಇನ್ನೂ ಹೆಚ್ಚಾಗಿ ಆಗ್ತಾ ಇದೆ.
ಹ್ಮ್.
ಅವ್ರನ್ನ ಎರಡು ರೀತಿ ಕಾಣ್ತಾರೆ, ಒಂದು ಭಿಕ್ಷಾಟನೆ, ಇನ್ನೊಂದು ಸೆಕ್ಸ್ಯುಯಲ್ ಹರಾಸ್ಮೆಂಟ್ ಮಾಡ್ತಾರೆ ಅನ್ನೋದು.
ಹ್ಮ್.
ಈ ಎರಡು ವಿಷಯನ ಇಟ್ಕೊಂಡು ಸಮಾಜ ಅವನ್ನು ದೂರ ಇಡ್ತದೆ.
ಹ್ಮ್. ಹೌದು.
ನಾನು ಒಂದು ಕೇಳಕ್ಕೆ ಬಯಸ್ತೀನಿ, ಸರ್ಕಾರಗಳನ್ನ ಸರ್ಕಾರನ ಕೇಳಕ್ಕೆ ಬಯಸ್ತೀನಿ, ಅವರು ನಮ್ಮಂಗೇನೆ ಮನುಷ್ಯರು, ಮಾನವೀಯತೆ ಮನುಷ್ಯತ್ವ ಇಟ್ಕೊಳ್ಬೇಕು ನಾವೆಲ್ಲರೂ ಕೂಡ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಜನಸಂಖ್ಯೆಗೆ ಅನುಗುಣವಾಗಿ ನೀವು ಯಾಕೆ ಅವ್ರಿಗೆ ರಿಸರ್ವೇಷನ್ ತರಬಾರ್ದು? ಅವ್ರು ಕೇಳ್ತಾ ಇದ್ದಾರೆ ಇವತ್ತು.
ಹೌದು.
ನಾನು ನಾನು ವೈಯಕ್ತಿಕವಾಗಿ ನಾನು ಭಿಕ್ಷಾಟ್ ಭಿಕ್ಷಾಟನೆಗೆ ನಾನು ಯಾಕೆ ಹೋಗ್ಬೇಕು, ಸೆಕ್ಸುವಲ್ ಕೆ ಆ ಕೆಲಸಕ್ಕೆ ನಾನು ಯಾಕೆ ಹೋಗ್ಬೇಕು, ನನಗೆಲ್ಲವೂ ನನಗೆ ಬೇಡ, ಸಮಾಜದಲ್ಲಿ ನನಗೆ ಗೌರವ ಸಿಗ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಿಕೊಡಿ, ಸರ್ಕಾರದಿಂದ ಏನಾದ್ರು ಬರೋ ಸೌಲಭ್ಯಗಳು ಕೊಡಿ, ಮನೆ ಕೊಡಿ, ಕೆಲಸ ಕೊಡಿ, ನಾವು ದುಡಿತೀವಿ, ನಾವು ಓದ್ತೀವಿ, ಕಷ್ಟಪಡ್ತೀವಿ, ನಾವು ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗಲ್ಲ, ಇನ್ಯಾರಿಗೂ ತೊಂದರೆ ಕೊಡೋದಿಲ್ಲ ಅಂತ ಕೇಳ್ತಾ ಇದ್ದಾರೆ ಮೇಡಮ್ ಅವರು.
ಹ್ಮ್. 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 ಹ್ಮ್.
ಉದಾಹರಣೆಗೆ ಮೊನ್ನೆ ಶಿವಲೀಲಾ ಅಂತ ಒಂದು ಒಂದು ಚಿತ್ರವನ್ನು ಅಭಿನಯಿಸಿದ್ದಾರೆ ಅವರೇ ಅವರೇ ಸೊ ಅಭಿನಯಿಸಿದ್ದಾರೆ.
ಹ್ಮ್. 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 ಹ್ಮ್.
ಅದರಲ್ಲಿ ಅವರ ಜೀವನದ ಪ್ರತಿಯೊಂದು ಘಟನೆಗಳು ಕೂಡ ಅಲ್ಲಿ ಆ ಚಿತ್ರದಲ್ಲಿ ಬರ್ತದೆ.
ಹ್ಮ್.
ನಿಜ ಜೀವನದಲ್ಲಿ ಏನಾಗ್ತದೆ ಅದೆಲ್ಲವೂ ಬರ್ತದೆ. ಒಂದು ಸಾರಿ ಕುಟುಂಬ ಆ ಫಿಲಮ್ನ ಹೋಗಿ ನೋಡ್ಕೊಂಬಂದ್ಬಿಟ್ರೆ ನೋಡ್ಕೊಂಬಂದ್ಬಿಟ್ರೆ ಅವರನ್ನು ನಾವು ಮಂಗಳಮುಖಿಯರು ಅನ್ನೋದಕ್ಕಿಂತ ಅವರು ನಮ್ಮಂಗೆ ಅನ್ನುವಂಥ ಮನಸ್ಸು ಮಾನಸಿಕತೆ ಅವತ್ತೇ ಬರುತ್ತೆ.
ಹ್ಮ್. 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 ಬಟ್ ಎಲ್ಲರೂ ಹಾಗಿಲ್ಲ. ಕೆಲವರು ಮಾಡೋ ಕಿತಾಪತಿಗಳಿಂದ, ಜಗಳಗಳಿಂದ ನಾವು ಯಾರೋ ಅವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದೋ ರೀತಿ ಆಗೋಗ್ಬಿಟ್ಟಿದೆ ಸೊಸೈಟಿ.
ಅದು
ಅದಕ್ಕೆ ಮೀಸಲಾತಿ ಕೊಡೋಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತಾರೆ, ಮುಂದೆ ಸಮಸ್ಯೆಗಳಾಗ್ಬೋದು ಅಂತ ಹೇಳಿ.
ಹೌದು ಮೇಡಮ್, ಈಗ ನೀವು ಅವ್ನು ಸರಿಯಿಲ್ಲ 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 ಕಳ್ಳ ಕಳ್ಳ ಅಂತ ಹೇಳ್ತಾನೆ ಇದ್ದರೆ ನೀವು ಅವನ್ನ ತಿದ್ದೋದು ಯಾವಾಗ?
ಹ್ಮ್. ಹ್ಮ್. ಹ್ಮ್.
ಅವನ್ನ ಬ ಸಮಾಜದ ಮುಖ್ಯವಾಹಿನಿಗೆ ತರೋದು ಯಾವಾಗ?
ಹ್ಮ್.
ಈಗ ಆರ್ಟಿಕಲ್ ಅನುಚ್ಛೇದ ಹದಿನಾಲ್ಕರ ಏನು ಹೇಳುತ್ತೆ, ಸಮಾನತೆ ಕೊಡಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಿಯಾಂಬಲಲ್ಲಿದೆ, ಹೌದಾ?
ಹ್ಮ್. ಹ್ಮ್. ಹೌದು.
ಸಮಾನತೆ ಅಂದಾಗ ಏನು?
ಹ್ಮ್.
ಮನುಷ್ಯನಿಗೆ ಏನೇನು ಅಗತ್ಯ ಇದೆಯೋ, ಇರೋಕ್ಕೆ ಮನೆ, ಕೈಗೆ ಕೆಲಸ, ಕುಡಿಯುವಂಥ ನೀರು, ಆಹಾರ ಮತ್ತು ಆರೋಗ್ಯ ದೃಷ್ಟಿಯಿಂದ ಎಲ್ಲವೂ ಕೊಡಬೇಕು ಅನ್ನೋದು ಎಲ್ಲವೂ ಇದೆ.
ಹ್ಮ್. ಹ್ಮ್. ಹ್ಮ್.
ಇದು ಸಮಾನತೆ.
ಹ್ಮ್.
ಈಗ ಏನು ಕೊಟ್ಟಿದ್ದೀರಿ ಅವ್ರಿಗೆ?
ಹ್ಮ್.
ಏನು ಕೊಟ್ಟಿದ್ದೀರಿ? ಇವಾಗ ಚಲನಚಿತ್ರವನ್ನು ಅಭಿನಯ ಅದನ್ನು ವೀಕ್ಷಣೆ ಮಾಡೋದಕ್ಕೆ ಚಿತ್ರಮಂದಿರಗಳು ಕೊಡ್ತಾ ಇಲ್ಲ.
ಹ್ಮ್.
ಅದನ್ನು ಚಿತ್ರಮಂದಿರದ ಮಾಲೀಕರನ್ನ ನಾವು ಆರೋಪ ಮಾಡೋದಲ್ಲ, ಸರ್ಕಾರ ಒಂದು ಸುತ್ತೋಲೆ ಹೊರಡಿಸ್ಲಿ, ಎಲ್ಲ ಶಾಲಾ ಕಾಲೇಜು ಮಕ್ಕಳು ಆ ಚಿತ್ರವನ್ನು ವೀಕ್ಷಣೆ ಮಾಡಿ ಅಂತ.
ಹ್ಮ್. ಹ್ಮ್.
ಯಾಕೆ ಹಿಂದೆ ನೀವು ಯಾವುದಕ್ಕೂ ಮಾಡಿಲ್ವಾ?
ಹ್ಮ್.
ಮಾಡಿದಿರಲ್ವಾ?
ಹ್ಮ್.
ಮಾಡಿ ತೋರಿಸಿ. ಅವ್ರು ಕೇಳ್ತಾ ಇದ್ದಾರೆ ಇವತ್ತು, ಸ್ವಾಮಿ ನಾವು ಯಾರ ಹತ್ರ ಭಿಕ್ಷೆ ಬೇಡೋದಿಲ್ಲ, ನಾವು ನಿಲ್ಲಿಸ್ತೀವಿ, ನಾವೆಲ್ಲೂ ಬೇರೆ ಇನ್ನೂ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ, ನೀವೆಲ್ಲವೂ ಬದಿಗೊತ್ತು ಸರ್ಕಾರ ಕೊಟ್ಟಂಥ ಕೆಲಸದ ಕಡೆ ಗಮನ ಹರಿಸಿ ನಮ್ಮ ಬದುಕನ್ನು ನಾವು ರೂಪಿಸ್ಕೊಳ್ತೀವಿ.
ಹ್ಮ್. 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 ಹ್ಮ್.
ಅದ್ರ ಜೊತೆಗೆ ಹೇಳ್ತಾರೆ ಮೇಡಮ್, ಈ ಮಾತನ್ನು ತಾವು ಕೇಳಿ, ನನ್ನ ಎತ್ತ ತಂದೆ ತಾಯಿ ನನ್ನನ್ನು ಮನೆಯಿಂದ ಹೊರಗಾಕಿದ್ರು ಅಂತಾರೆ, ನನ್ನ ಒಡ ಹುಟ್ಟಿದವರು ನನ್ನ ಜೊತೆಲಿ ಸೇರಲ್ಲ ಅಂತಾರೆ, ಮತ್ತು ನಾನು ಎಲ್ಲಿ ಬದುಕಬೇಕು, ನಾನು ಎಲ್ಲಿ ವಾಸ ಮಾಡಬೇಕು ಅಂತ ಕೇಳ್ತಾರೆ.
ಹ್ಮ್. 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 ಹ್ಮ್.
ಈ ಪ್ರಶ್ನೆಗೆ ಯಾರ ಹತ್ರ ಉತ್ತರ ಇದೆ ಹೇಳಿ ಮೇಡಮ್?
ಯಾರ ಹತ್ರನೂ ಇಲ್ಲ.
ನೀವು ಹೇಳ್ತೀರಿ ಅವರು ಸೆಕ್ಸುವಲ್ ಹರಾಸ್ಮೆಂಟ್ ಮಾಡ್ತಾರೆ, ಭಿಕ್ಷೆ ಬೇಡ್ತಾರೆ, ಮತ್ತು ಅವ್ರು ಗಳ್ತನ ಮಾಡ್ತಾರೆ, ಗಲಾಟೆ ಮಾಡ್ತಾರೆ, ಇನ್ನೊಂದು ಏನೋ ಮಾಡ್ತಾರೆ ಅಂತೇಳಿ. ಕಾರಣ ಯಾರು?
ಹ್ಮ್.
ಸರ್ಕಾರ ನಡೆಸ್ತಕ್ಕಂಥವ್ರು. ಯಾವುದೇ ರಾಜ್ಯದಲ್ಲಿ ಯಾವುದೇ ವರ್ಗ ಇರ್ಬೋದು, ಯಾವುದೇ ಪ್ರದೇಶ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಆತನ ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನ ಹರಿಸಿ ಅದಕ್ಕೊಂದು ಕಾನೂನು ರೂಪ ತಂದರೆ ಆಮೇಲೆ ನೀವು ಕೇಳಿ, ಇಷ್ಟೆಲ್ಲ ಮಾಡಿ ನೀವು ಈ ರೀತಿ ಕೆಟ್ಟ ಕೆಲಸ ಮಾಡ್ತೀರಲ್ಲ, ಇದು ನಾವು ಏನು ಮಾಡೋದಂತ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಕಾನೂನಿದೆ, ಕಾನೂನು ಇದೇ ಇದೆ, ಅದಕ್ಕೆಲ್ಲ ಅವ್ರು ಒಳಪಡ್ತಾರೆ.
ಹ್ಮ್. ಹ್ಮ್.
ಅದೇನು ಮಾಡದೆ ನೀವು ಅವ್ರನ್ನ ಪ್ರಶ್ನೆನೇ ಮಾಡ್ತಾಯಿದ್ರೆ ಯಾರ ದಿಕ್ಕು?
ಹ್ಮ್. ಬಟ್ ತೃತೀಯ ಲಿಂಗಿಗಳ ಒಂದು ಅವರನ್ನು ಒಂದು ಸಮಾಜದಲ್ಲಿ ನಾವು ಅವ್ರಿಗೆ ಗೌರವ ಕೊಡೋ ರೀತಿ ಆಗಬೇಕು ಅಂದರೆ ಅವ್ರಿಗೆ ಫಸ್ಟ್ ಮೊದಲು ಎಜುಕೇಷನ್ ಆಗಬೇಕು.
ಇವತ್ತು ಎಷ್ಟು ಜನ ಓದಿಲ್ಲ?
ಎಷ್ಟೋ ಜನರಿಗೆ ಎಜುಕೇಷನ್ ಇಲ್ಲ. ಎಜುಕೇಷನ್ ಇರೋರು ಸಮಾಜದಲ್ಲಿ ಗೌರವದಿಂದ ಬದುಕ್ತಿದ್ದಾರೆ, ನಾಲ್ಕು ಜನ ಅವ್ರನ್ನ ಗೌರವಿಸ್ತಾರೆ, ಅವ್ರನ್ನ ಗೌರವದಿಂದ ಹೇಗೆ ನೋಡಬೇಕು ಅನ್ನೋದನ್ನ ಕಂಡುಕೊಂಡಿದ್ದಾರೆ. ಬಟ್ ಇನ್ನು ಕೆಲವರು ಅವ್ರಿಗೆ ಎಜುಕೇಷನ್ ಇಲ್ಲ, ಹೆಂಗೆ ಬದುಕಬೇಕು ಅನ್ನೋದು ಗೊತ್ತಿಲ್ಲ, ಹಾಗಾಗಿ ಅವರು ಗಲಾಟೆಗಳು ಮಾಡ್ಕೊಂಡಿದ್ದಾರೆ.
ಯಾವ ಶಾಲೆಯಲ್ಲಿ ಅವ್ರನ್ನ ಅಡ್ಮಿಷನ್ ಮಾಡ್ಕೊತಾರೆ ಮೇಡಮ್?
ಅದಾಗಬೇಕು, ಸರ್ಕಾರ ಕೊಡ್ಬೇಕು ಅದನ್ನ.
ಅಲ್ವಾ?
ಹ್ಞೂ ಹ್ಞೂ
ಅದನ್ನು ನಾವು ಕೇಳಬೇಕಲ್ಲ. ಅದಕ್ಕೆ ಇವತ್ತು ನಮ್ಮ ಸಂಘಟನೆಯಿಂದ ಹೋರಾಟ ಮಾಡಬೇಕು, ಸರ್ಕಾರಕ್ಕೆ ಸರ್ಕಾರದ ಗಮನ ಸೆಳಿಬೇಕು.
ಹ್ಞೂ
ಮೊದಲು ಇವ್ರಿಗೇನಾದರೂ ಕಾನೂನಾತ್ಮಕವಾಗಿ ಅವ್ರಿಗೆ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಹೋರಾಟವನ್ನು ರೂಪಿಸ್ತಾ ಇದ್ದೀವಿ ಮೇಡಮ್.
ಹ್ಞೂ
ಉದಾಹರಣೆಗೆ ಜೋಗತಿ ಮಂಜಮ್ಮನವರು, ಪದ್ಮಭೂಷಣ ಪ್ರಶಸ್ತಿಯವರು, ಹೇಗೆ ಮಾಡಿರ್ಬೋದು, ಹೇಗೆ ತಗೊಂಡಿರ್ಬೋದು
ಹೌದು, ಹ್ಞೂ ಹೌದು. ಹ್ಞೂ ಎಷ್ಟೋ ಜನ ಮಾಡೆಲ್ಗಳಿದ್ದಾರೆ ಇವತ್ತು, ಸಿನಿಮಾ ಆ್ಯಕ್ಟರ್ಸ್ಗಳಿದ್ದಾರೆ, ಇಂಜಿನಿಯರ್ಸ್ಗಳಿದ್ದಾರೆ.
ಅಲ್ವಾ ಮೇಡಮ್? ಇಂಜಿನಿಯರ್ಸ್ಗಳಿದ್ದಾರೆ ಮೇಡಮ್, ಎಷ್ಟು ಜನ ವಿದ್ಯಾವಂತರಿದ್ದಾರೆ.
ಹ್ಞೂ
ಅವರ ಪ್ರತಿಭೆಯನ್ನು ಗುರುತಿಸಿ ನೀವು ಕೊಡಿ.
ಹ್ಞೂ
ಅವರಲ್ಲೂ ಕೂಡ ನೀವು ಎಲ್ಲರಿಗೂ ಕೆಲಸ ಕೊಡಿ ಅಂದರೆ ಎಲಿಜಿಬಲ್ ಎಲಿಜಿಬಲ್ ಆಗಲ್ಲ.
ಅವ್ರಿಗೆ ಶೋಷಣೆ ಮನೆಯಿಂದನೇ ಶುರುವಾಗ್ಬಿಡುತ್ತೆ ಸರ್, ಅದೇ ಅವ್ರನ್ನ ಮೆಂಟಲಿ ಹರಾಜ್ ಮಾಡೋದು.
ಮನೆಯಿಂದ ಎತ್ತ ತಂದೆ ತಾಯಿನೇ ಶೋಷಣೆ ಮಾಡಿ ಹೊರಾಕ್ತಾರಲ್ಲ, ಆ ಮಾನಸಿಕತೆಯಿಂದ ಹೊರಬರಬೇಕಾದ್ರೆ ಯಾವುದೋ ಒಂದು ಇದನ್ನು ಅವರು ಬ ಬಳ ಆಯ್ಕೆ ಮಾಡ್ಕೊಳ್ತಾರೆ ಮೇಡಮ್.
ಹ್ಞೂ ಹ್ಞೂ ಹೌದು ಹೌದು.
ನಾವೇನು ಮಾಡ್ತಾಯಿದ್ದೀವಿ?
ಹ್ಞೂ
ನಾವು ಎಷ್ಟೋ ಜನ ಪ್ರಜ್ಞಾವಂತರಿದ್ದೀವಿ, ಬುದ್ಧಿಜೀವಿಗಳಿದ್ದೀವಿ, ವಿದ್ಯಾವಂತರಿದ್ದೀವಿ, ಜನಪ್ರತಿನಿಧಿಗಳಿದ್ದೀವಿ. ನಾವೆಲ್ಲರೂ ಏನು ಮಾಡ್ತಾಯಿದ್ದೀವಿ?
ಹ್ಞೂ
ಅವರೆಲ್ಲ ಅವ್ರಿಗೋಸ್ಕರ ಏನು ಮಾಡ್ತಾಯಿದ್ದೀವಿ? ಹೋಗಲಿ, ಎಲ್ಲಿ ಜನ್ಮ ಪಡ್ಕೊಂಡ್ರು ಅವರು?
ಹ್ಞೂ
ತಂದೆ ತಾಯಿ ಹೊಟ್ಟೆಲ್ ತಾನೆ ಅವರು ಹುಟ್ಟಿದ್ದು.
ಹೌದು.
ಅವ್ರು ಈಗ ಅಂದಿದ್ದಕ್ಕೆ ಮಾತ್ರ, ಈಗ ಆಗಿದ್ದಾರೆ ಅನ್ನೋ ಮಾತ್ರ ನೀವು ಹೊರಾಕಿದ್ದೀರಿ.
ಹ್ಞೂ
ಅದೇ ಚೆನ್ನಾಗಿದ್ರೆ ಏ ನನ್ನ ಮಗಪ್ಪ ನನ್ನ ಮಗಳು ಅಂತೇಳಿ ಮನೇಲಿ ಇಟ್ಕೊಳ್ತಾ ಇದ್ರಿ.
ಹ್ಞೂ
ಇದೆಯಾ? ಶೋಷಣೆ ಎಲ್ಲಾಗ್ತಾ ಇದೆ?
ಹ್ಮ್.
ಅದನ್ನು ಸರಿಪಡಿಸ್ತೋದಕ್ಕೆ ದಯಮಾಡಿ ನಾನೆಲ್ಲ ರಾಜ್ಯದ ಜನರ ಪರವಾಗಿ ಕೇಳ್ಕೊಳ್ತೀನಿ, ನಾವು ಮಾಡುವಂಥ ಹೋರಾಟವನ್ನು ಬೆಂಬಲಿಸಿ.
ಹ್ಮ್.
ಈ ಮಂಗಳಮುಖಿಯರು ಅವರು ನಮ್ಮ ಅಕ್ಕ ತಂಗಿಯವರು ಅಂತಲೇ ನಾವೆಲ್ಲ ಭಾವಿಸ್ಕೊಳ್ಳೋಣ.
ಹ್ಮ್.
ಅವ್ರು ಏನು ಬೇಡಿಕೆಗಳಿದೆ ಅದೆಲ್ಲ ಈಡೇರಿಸ್ಕೊಳ್ಳೋದಕ್ಕೂ ಕೂಡ ನೀವೆಲ್ಲರೂ ಸಹಕಾರ ಕೊಡಿ ಅನ್ನೋದು ಕೂಡ ನಾನು ವಿನಂತಿ ಮಾಡ್ತೀನಿ.
ಎಸ್, ಅಲ್ಲಿ ಸರ್ಕಾರದ ಮುಂದೆ ನೀವು ಈ ಒಂದು ವಿಚಾರಗಳನ್ನು ಇಟ್ಟಿದ್ದೀರಾ? ನಿಮ್ಮ ಡಿಮ್ಯಾಂಡ್ಸ್ ಏನಾದರೂ ಇದೆಯಾ ಇವರಿಗೋಸ್ಕರ?
ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಪೂರ್ವಭಾವಿ ಸಭೆ ಇದೆ ಮೇಡಮ್.
ಹ್ಮ್.
ಆ ಸಭೆಯಲ್ಲಿ ದಿನಾಂಕವನ್ನು ನಿಶ್ಚಯ ಮಾಡಿ ಒಂದು ಹೋರಾಟ, ಈಗ ಇವನು ಅವರು ವಿಶೇಷ ಅಧಿವೇಶನ ಕರೆದಿದ್ದಾರೆ.
ಹ್ಮ್. ಹ್ಮ್.
ಅದಕ್ಕೆ ಮುಖ್ಯಮಂತ್ರಿಗಳ ಗಮನ ಸೆಳಿಬೇಕು, ಎಲ್ಲ ಜನಪ್ರತಿನಿಧಿಗಳ ಗಮನ ಸೆಳಿಬೇಕು.
ಹ್ಮ್.
ಇದೇ ಅಧಿವೇಶನದಲ್ಲಿ ಅವ್ರದ್ದು ಕೂಡ ಚರ್ಚೆಗೆ ಬರಲಿ ಅಂತ, ಚರ್ಚೆಗೆ ಬರಲಿ, ಒಂದು ಕಾನೂನನ್ನು ಜಾರಿ ಮಾಡಲಿ.
ಹ್ಮ್. ಹ್ಮ್.
ಎಲ್ಲದಕ್ಕೂ ಮಾಡ್ತಾರೆ ಮೇಡಮ್. ಪಕ್ಕದ ರಾಜ್ಯದಲ್ಲಿ ನಮಗೆ ಸಂಬಂಧನೇ ಇಲ್ಲ, ಅಲ್ಲಿ ಪರಿಹಾರ ನಮ್ಮ ರಾಜ್ಯದ್ದು ಹಣನ ಅಲ್ಲಿ ಕೊಡ್ತೀವಿ.
ಹ್ಮ್. ಹ್ಮ್.
ಬೇರೆ ಇನ್ನೇನೋ ಕೆಲಸ ಕೇಂದ್ರದಿಂದ ಇನ್ನೊಂದು ಮತ್ತೊಂದು ಏನೋ ಸೂಚನೆಗಳು ಬಂದಾಗ ಆ ಕಡೆ ಗಮನ ಹರಿಸ್ತಾರೆ.
ಹ್ಮ್.
ಇವರು ಈ ಕೇಳೋದಕ್ಕೂ ನೀವೇನು ಅವರೇನು ಭಾಳ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಏನು ಬೇಡಿಕೆಗಳಿಲ್ಲ ಅವರು.
ಹ್ಮ್ ಹ್ಮ್ ಹ್ಮ್.
ಅವರ ಅರ್ಹತೆ ಅನುಗುಣವಾಗಿ ನೀವು ಅವ್ರಿಗೇನಾದರೂ ಕೆಲಸ ಕಾರ್ಯಗಳನ್ನು ಕೊಡಿ.
ಅವ್ರದ್ದು ಏನೇ ಕೆಲಸಗಳಾಗಬೇಕು ಅಂದ್ರು ಅಥವಾ ಒಂದು ಲಿಂಗ ಬದಲಾವಣೆ ಮಾಡ್ಕೋಬೇಕು ಅಂದ್ರೆ ಎಲ್ಲ ಅವ್ರ ಕಮಿಟಿಯಿಂದನೇ ಆಗುತ್ತೆ. ಅವ್ರಿಗೆ ಸರ್ಕಾರದಿಂದ ಏನೋ ಸಹಾಯ ಇಲ್ಲ, ಭಿಕ್ಷೆ ಬೇಡಿನೇ ಮಾಡ್ಕೊಳ್ಬೇಕು.
ಎಲ್ಲವೂ ಭಿಕ್ಷೆ ಬೇಡಿ ಆ ಕಾಸಿಂದನೇ ಅವರು ಎಲ್ಲವೂ ಅವ್ರ ಅವ್ರ ಜೀವನನೇ ಹಂಗೆ ನಡೀತಾ ಇದೆ ಮೇಡಮ್.
ಹ್ಮ್ ಹ್ಮ್.
ಹೋಗ್ಲಿ, ಯಾರನ್ನ ಕೇಳಿದರೆ
ಬಟ್ ಸರ್ಕಾರ ಅವ್ರನ್ನ ಸೈಡಿಗೆ ತಳ್ಳಿಬಿಟ್ಟಿದೆ ಅನ್ಸುತ್ತಾ? ಅವ್ರು ನಮ್ಮ ಲಿಸ್ಟಲ್ಲೇ ಇಲ್ಲ. ಅವ್ರು ಓಟ್ ಓಟ್ ಹಾಕ್ಸ್ಕೊಂತಾರಲ್ವ ಸರ್?
ಅವತ್ತೆಲ್ಲರೂ ಮನೆ ಮುಂದೆ ಹೋಗ್ತಾರೆ, ಎಲ್ಲರ ಹತ್ರ ಎಲ್ಲ ಎಲ್ಲರೂ ಅವತ್ತು ಮಾತಾಡ್ತಾರೆ, ಎಲ್ಲರೂ ಭರವಸೆ ಕೊಡ್ತಾರೆ, ಯಾರು ಏನೂ ಮಾಡಲಿಲ್ಲ.
ಹಾಂ, ಮತ್ತು ಅವ್ರಿಗೆಂತ ಒಂದು ಪ್ರತ್ಯೇಕವಾಗಿ ಏನಾದ್ರು ಮಾಡಬೇಕಲ್ವಾ ಸರ್ಕಾರ? ಹ್ಞೂ ಹ್ಞೂ
ಏನು ಮಾಡೋದು?
ಹ್ಞೂ ಓಟಿಗೆ ಮಾತ್ರ ಅವ್ರು ಬೇಕು.
ಹೋರಾಟ ಮಾಡಲೇಬೇಕಲ್ಲ, ಬೇಕು. ಅವ್ರು ಕೇಳಿದ್ದಾರೆ ಮೇಡಮ್, ಆ ಪ್ರಶ್ನೆಗೆ ನಮ್ಮ ಯಾರ ಹತ್ರನೂ ಉತ್ತರ ಇಲ್ಲ, ಯಾರ ಹತ್ರನೂ ಉತ್ತರ ಇಲ್ಲ.
ಹ್ಞೂ ಹ್ಞೂ
ಹೋಗಲಿ, ಆ ಎತ್ತು ತಂದೆತೆ ಯಾವತ್ತಾದರೂ ಕರೆದು ದೂರದಿಂದ ಆದರೂ ಹೋಗಿ ನನ್ನ ಮಗಳು ನಾನು ಎತ್ತು ಮಕ್ಕಳು ಅಂತ ಏನೋ ಯಾವತ್ತನ ಪ್ರೀತಿಯಿಂದ ಮಾತಾಡ್ತಾರೆ ಅವರು?
ಹ್ಞೂ ಹ್ಞೂ ಹ್ಞೂ
ಇಲ್ಲ. ಎಲ್ಲೋಗ್ಬೇಕು ಅವರು? ಅದಕ್ಕೆ ನಮ್ಮ ಕೈಲಾದಷ್ಟೊಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತೇಳಿ ಈ ವಿಷಯವನ್ನು ತೆಗೆದುಕೊಂಡಿದ್ದೀವಿ ಮೇಡಮ್.
ಹ್ಞೂ ಹ್ಞೂ ಆಮೇಲೆ ಈಗ ನೋಡಿ, ನೀವು ಬಿ ಜೆ ಪಿ ಪಾರ್ಟಿಲೇ ಇದ್ದೀರಾ, ಯಾವತ್ತೂ ನಿಮಗೆ ಪಕ್ಷ ಬದಲಾಯಿಸಬೇಕು ಅಂಥೇಳಿ ಅನಿಸಿಲ್ವಾ? ಯಾಕೆ ಮಾತು ಕೇಳ್ತಿದ್ದೀನಿ ಅಂದರೆ, ಈಗ ನಾವು ಪಕ್ಷದಲ್ಲಿ ಏನೋ ಒಂದು ಅಂದ್ಕೊಂಡಿದ್ದಾಗಲಿಲ್ಲ, ಸ್ಥಾನಮಾನಗಳು ಸಿಗಲಿಲ್ಲ ಅಂತಂದಾಗ, ಅಥವಾ ಒಳಗೊಳಗೆ ಏನೋ ಒಂದು ಅಸಮಾಧಾನ ಇದ್ದಾಗ, ಅಯ್ಯೋ ಸಾಕಪ್ಪ ಪಕ್ಷ ಚೇಂಜ್ ಮಾಡೋಣ ಅಂತ ಅಂದ್ಕೊಳ್ಳೋರೆ ಜಾಸ್ತಿ. ಹಂಗಿರುವಾಗ ನಿಮ್ಗೆ ಯಾವತ್ತೂ ಬಿ ಜೆ ಪಿಯಲ್ಲಿ ಏನೋ ಅಸಮಾಧಾನ ಆಗಲಿಲ್ವಾ?
ಸಾಧನೆ ಮಾಡುವಂಥ ಯಾವುದೇ ಒಬ್ಬ ವ್ಯಕ್ತಿಗೆ ಛಲ ಅನ್ನುವಂಥದ್ದು ಮನಸ್ಸಲ್ಲಿ ಬಂದಾಗ Congress, B J P, J D S ಅಂದರೆ ಅದು ನೆಪ ಮಾತ್ರ, ಅದು ಹೆಸರು ಅದು ಮೇಡಮ್.
ಹ್ಞೂ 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 ಅಷ್ಟೇ.
ಅದರ ಒಳಗಡೆ ಇರ್ತಕ್ಕಂಥ ವ್ಯಕ್ತಿಗಳು ನಾನೇನಾದರೂ ಮಾಡಬೇಕು ಅಂತ ಅಂದಾಗ ಮಾತ್ರ ಎಲ್ಲಿದ್ದರೂ ನಾವು ಆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗೇ ಆಗುತ್ತೆ ಅಂತ ಛಲ ನಮ್ಮಲ್ಲಿರಬೇಕು.
ಹ್ಞೂ ಹ್ಞೂ ಹ್ಞೂ
ಆಗ ನಾವೆಲ್ಲಿದ್ದರೂ ಮಾಡ್ತೀವಿ.
ಹ್ಞೂ
ಈಗ ಆಯಿತು, ಪಕ್ಷ ಬದಲಾವಣೆ ಆಯಿತು, ಅಲ್ಲೇನು ಮಾಡೋಕ್ಕೆ ಸಾಧ್ಯ? ಅಲ್ಲಿ ಒಂದು ರೀತಿ ಗೊಂದಲನೇ ಸೃಷ್ಟಿಯಾಗುತ್ತೆ.
ಹ್ಞೂ
ಇನ್ನೊಂದು ಪಕ್ಷಕ್ಕೆ ಹೋದ್ವಿ, ಅಲ್ಲಿ ಒಂದು ರೀತಿ ಅದೇ ಆಗುತ್ತೆ.
ಹ್ಞೂ
ಅದೇ ಜನ, ಅದೇ ಮತದಾರರು, ಅದೇ ಕ್ಷೇತ್ರ, ಪಕ್ಷ ಮಾತ್ರ ಬೇರೆ ಬೇರೆ.
ಹ್ಞೂ ಹ್ಞೂ
ಏನಕ್ಕೆ ಬೇಕು?
ಹ್ಞೂ
ಸಿಕ್ಕಿಲ್ಲ ಅಂತ ಕೋ ಅದು ಗೊತ್ತಿಲ್ಲ, ಯಾರ್ಯಾರ್ದು ಏನೇನೋ ಅವ್ರ ಕಮಿಟ್ಮೆಂಟ್ ಇರ್ತದೋ ಅದು ಅವ್ರ ವೈಯಕ್ತಿಕವಾಗಿದ್ದ ವಿಚಾರ.
ಹ್ಞೂ
ಆದರೆ ನನ್ನ ಜೀವನದಲ್ಲಿ ನಾನು ಪಕ್ಷ ಚೇಂಜ್ ಮಾಡಬೇಕು ಇನ್ನೊಂದು ಮಾಡಬೇಕು ಏನಿಲ್ಲ ಮೇಡಮ್.
ಹ್ಞೂ
ಪಕ್ಷದಲ್ಲಿ ಬಿ ಜೆ ಪಿಲಿ ಇದ್ದೀವಿ, ನಾನು ಸ್ಪರ್ಧೆ ಮಾಡೋಕ್ಕೆ ಬಿ ಜೆ ಪಿ ಸಿಂಬಲ್ಲು, ಮತ ಆಗ್ತಕ್ಕಂಥ ಪ್ರಬುದ್ಧ ನಮ್ಮ ಮತದಾರರು ನಮ್ಮ ಕ್ಷೇತ್ರದ ಜನ, ಅವ್ರು ತೀರ್ಮಾನ ಮಾಡಬೇಕು ಸಂಪಂಗಿನ ಎಮ್ ಎಲ್ ಎ ಮಾಡಬೇಕಂತ.
ಹ್ಞೂ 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 ಅಂದರೆ ಈಗ ಪ ಪಕ್ಷ ಬದಲಾಯಿಸಿ ಜನ ಅಂದರೆ ನೀವು ಬದಲಾಯಿಸ್ತೀರಾ?
ಜನ ಏನು ಹೇಳೋದು, ನಾನು ಕೆಲಸ ನೋಡ್ತಾರೆ ಅವರು.
ಹ್ಞೂ
ಈಗ ನಾನು ಕೆಲಸ ಮಾಡ್ತೀನಿ ಅಂದಾಗ ಪಕ್ಷದ ಬಗ್ಗೆ ಅವರೇನು ಪ್ರಶ್ನೆ ಟೀಕೆ ಮಾಡೋಕ್ಕೆ ಹೋಗೋದೇ ಇಲ್ಲ.
ಹ್ಞೂ ಹ್ಞೂ
ಏನಕ್ಕೆ ಮಾಡ್ತಾರೆ? ಆಮೇಲೆ ನಮ್ಮ ಪಕ್ಷದಲ್ಲಿ ನಮಗೇನು ಆ ಥರ ಶೋಷಣೆ ಇದು ನನಗೇನು ಹಂಗೆ ಕಾಣಿಸ್ಲಿಲ್ಲ ಮೇಡಮ್.
ಹ್ಞೂ
ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಇವತ್ತೇನಾದರೂ ಶಾಶ್ವತವಾಗಿ ಆಕಾಶ ಭೂಮಿ ಇರೋವರೆಗೂ ಉಳಿಬೇಕು ಅಂತೇಳಿದರೆ ಆ ಎತ್ತರದ ಮತ್ತು ಇಡೀ ಜಗತ್ತೇ ಮಾತಾಡುವಂಥ ಒಂದು ಕೆಲಸ ಕಾರ್ಯಗಳು ಮಾಡಿದೆ ಅಂತೇಳಿದರೆ ಅದು ಭಾರತೀಯ ಜನತಾ ಪಾರ್ಟಿ.
ಹ್ಞೂ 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 ಹ್ಞೂ
ನರೇಂದ್ರ ಮೋದಿಜಿಯವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಅವರು ವಾಸ ಮಾಡಿದ ಜಾಗ, ಬದುಕಿದ ಜಾಗ, ಆಮೇಲೆ ಅವರು ವ್ಯಾಸಂಗ ಮಾಡಿದ ಜಾಗ, ಅವರು ಹಸ್ತಂಗತ ಆಗಿದ್ದ ಜಾಗ, ಶವ ಸಂಸ್ಕಾರ ಆಗಿದ್ದ ಜಾಗ, ಎಲ್ಲ ಜಾಗ ಐದು ಜಾಗಗಳನ್ನು ಪಂಚತೀರ್ಥಗಳು ಅಂತ ಹೆಸರಲ್ಲಿ ಸಾವಿರಾರು ಕೋಟಿ ಖರ್ಚು ಮಾಡಿ ಇವತ್ತು ಜಗತ್ತೇ ಬಂದು ಈ ಜಗತ್ತಿನ ಎಲ್ಲ ದೇಶಗಳವ್ರು ಬಂದು ಇವತ್ತು ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಬೇರೆಯವರು ಯಾರು ಮಾಡಿದರು? ಇದು ನಮ್ಗೆ ಖುಷಿ ತರ್ತಕ್ಕಂಥ ವಿಷಯ ತಾನೇ, ಸಂತೋಷ ಆಗ್ತಕ್ಕಂಥ ವಿಷಯ ತಾನೇ.
ಹ್ಞೂ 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 ಅಂದರೆ ಯಡಿಯೂರಪ್ಪನವ್ರು ನೀವು ಕರೆದಾಗ ಯಡಿಯೂರಪ್ಪನವ್ರನ್ನ.